ಓಂ ಶಾಂತಿ. ಮುರಳಿಯ ಮುಖ್ಯಸಾರ, ದಿನಾಂಕ 19-11-24. ಬಾಪ್ದಾದ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನಿಮ್ಮ ನೆನಪು ಬಹಳ ಅದ್ಭುತವಾಗಿದೆ. ಏಕೆಂದರೆ ನೀವು ತಂದೆ, ಶಿಕ್ಷಕ, ಸದ್ಗುರು ಮೂವರನ್ನೂ ಏಕಕಾಲದಲ್ಲಿ ನೆನಪು ಮಾಡುತ್ತೀರಿ. ಬಾಪ್ದಾದ ಪ್ರಶ್ನೆ ಕೇಳ್ತಾ ಇದ್ದಾರೆ, ಮಾಯೆಯು ಯಾವುದೇ ಮಕ್ಕಳನ್ನು ಹೆಮ್ಮೆ ಪಡುವಂತೆ ಮಾಡಿದಾಗ ಅವರು ಯಾವ ಮಾತಿನ ಬಗ್ಗೆ ಕಾಳಜಿ ವಹಿಸುವುದಿಲ್ಲ? ಬಾಪ್ದಾದ ಉತ್ತರ ಹೇಳ್ತಾರೆ, ಸೊಕ್ಕಿನ ಮಕ್ಕಳು ತಮ್ಮ ದೇಹದ ಮೇಲಿನ ಅಭಿಮಾನದಿಂದ ಮುರಳಿಯನ್ನು ಲೆಕ್ಕಿಸುವುದೇ ಇಲ್ಲ. ಒಂದು ಗಾದೆ ಇದೆ, ಇಲಿಯು ಅರಿಶಿಣದ ಗಂಟನ್ನು ಕಂಡು ತನ್ನನ್ನು ದಿನಸಿ ವ್ಯಾಪಾರಿ ಎಂದು ಭಾವಿಸಿತು. ಅನೇಕರು ಮುರಳಿಯನ್ನು ಓದುವುದೇ ಇಲ್ಲ. ಅವರು ಹೇಳುತ್ತಾರೆ, ನಮಗೆ ಶಿವಬಾಬನ ಜೊತೆ ನೇರ ಸಂಪರ್ಕವಿದೆ ಎಂದು ಹೇಳ್ತಾರೆ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಮುರಳಿಯಲ್ಲಿ ಹೊಸ ವಿಷಯಗಳು ಪ್ರಕಟವಾಗುತ್ತವೆ. ಆದ್ದರಿಂದ ಮುರಳಿಯನ್ನು ಎಂದಿಗೂ ತಪ್ಪಿಸಿಕೊಳ್ಳಬೇಡಿ. ಇದರ ಬಗ್ಗೆ ಬಹಳ ಗಮನವಿರಲಿ. ಬಾಪ್ದಾದ ಧಾರಣೆಗೋಸ್ಕರ ತಿಳಿಸ್ತಾ ಇದ್ದಾರೆ, ಒಂದು, ವಿನಾಶಿ ನಶೆಯನ್ನು ಬಿಟ್ಟು ಈ ಅಲೌಕಿಕ ನಶೆಯಲ್ಲಿರಿ. ನಾವೀಗ ಕನಿಷ್ಠರಿಂದ ಶ್ರೇಷ್ಠರಾಗುತ್ತಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ. ನಮ್ಮ ವಿದ್ಯೆಯು ಅಸಾಮಾನ್ಯವಾಗಿದೆ. ಎರಡನೇ ಪಾಯಿಂಟ್, ಆಸ್ತಿಕರಾಗಿ ತಂದೆಯ ಶೋ ಮಾಡುವ ಸೇವೆ ಮಾಡಬೇಕು. ಎಂದಿಗೂ ಅಹಂಕಾರದಲ್ಲಿ ಬಂದು ಮುರಳಿಯನ್ನು ತಪ್ಪಿಸಬಾರದು. ಬಾಪ್ದಾದ ವರದಾನ ಕೊಡ್ತಾ ಇದ್ದಾರೆ, ಪವಿತ್ರತೆಯ ಬುನಾದಿಯ ಮೂಲಕ ಸದಾ ಶ್ರೇಷ್ಠ ಕರ್ಮವನ್ನು ಮಾಡುವಂತಹ ಪೂಜ್ಯಾತ್ಮರಾಗಿರಿ. ಬಾಪ್ದಾದ ಸ್ಲೋಗನ್ ಹೇಳ್ತಾ ಇದ್ದಾರೆ, ಸದಾ ಇದೇ ಅಲೌಕಿಕ ನಶೆ ಇರಲಿ, ವಾವ್ ನಾನು ಆತ್ಮನೇ. ಆಗ ಮನಸ್ಸು ಮತ್ತು ತನುವಿನಿಂದ ಸ್ವಾಭಾವಿಕ ಖುಷಿಯ ನರ್ತನ ಮಾಡುತ್ತಿರುತ್ತೀರಿ. ಅಚ್ಚಾ, ಓಂ ಶಾಂತಿ.